ವಾಡಿ ರೈಲು ನಿಲ್ದಾಣ ಪ್ರದೇಶದ ಹಳಿ ಮಾರ್ಗದ ಕೆಳಗೆ ಒಳ ಸೇತುವೆ ನಿರ್ಮಿಸಬೇಕು ಎಂದು ಒತ್ತಾಯಿಸಿ ರೈಲ್ವೆ ಮ್ಯಾನೇಜರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ವಾಡಿ ರೈಲ್ವೆ ನಿಲ್ದಾಣ ಪ್ರದೇಶದ ಹಳಿ ಮಾರ್ಗದ ಕೆಳಗೆ ಒಳ ಸೇತುವೆ ನಿರ್ಮಿಸಬೇಕು ಎಂದು ಒತ್ತಾಯಿಸಿ ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಜನಧ್ವನಿ ಜಾಗೃತಿ ಸಮಿತಿ ಅಧ್ಯಕ್ಷ ಆರ್.ಕೆ. ವೀರಭದ್ರಪ್ಪ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳು ಆಗ್ರಹಿಸಿದರು. ಇದೇ ವೇಳೆಯಲ್ಲಿ ಸೋಲಾಪುರದ ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಿವಲಿಂಗ ಹಳಿಕರ್, ವಿಕೆ ಕೆದ್ಲಾಯಿ, ಶೇಖ್ ಅಲ್ಲಾಭಕ್ಷ್, ಜಯದೇವ್, ಶಿವಪ್ಪ ಮುಂಡರಗಿ, ಮೊಹಮ್ಮದ್ ಯೂಸುಫ್ ಮುಲ್ಲಾ, ಜಾನ್ ವೆಲೆಸ್ಲಿ ಸೇರಿದಂತೆ ಅನೇಕರು ಇದ್ದರು. MD Mashak, ONSPOT News, Chittapur.
ನೀವು ಯಾರು, ನೀವೇನು, ಎದಕ್ಕೆ ಬಂದಿರಿ?
ಎಲ್ಲ ರೀತಿಯಲ್ಲೂ ತೊಂದರೆ ಆಗ್ತಾ ಇದೆ. ವಾಡಿ ಸ್ಟೇಷನ್ ಯಾವತ್ತೂ ಇಂಪ್ರೂವ್ನೇ ಆಗಿಲ್ಲ. 50-60 ವರ್ಷದಿಂದ ನೋಡ್ತಾ ಇದ್ದೀವಿ, ಅದೇ ನಾಲ್ಕೇ ಪ್ಲಾಟ್ಫಾರ್ಮು. ಒಂದೇ ರೀತಿ ಹೋಗಲಿಕ್ಕೆ ಓವರ್ ಬ್ರಿಡ್ಜ್ ಇಲ್ಲ, ಅಂಡರ್ ಗ್ರೌಂಡ್ ಬ್ರಿಡ್ಜ್ ಇಲ್ಲ. ಹೋಗ್ಲಿಕ್ಕೆ ಬರಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಮತ್ತು ಗಾಡಿ ಒಂದು ಕಡೆ ನಿಲ್ತದೆ, ಸ್ಟೇಷನ್ ಬುಕ್ಕಿಂಗ್ ಆಫೀಸ್ ಒಂದು ಕಡೆ ನಿಲ್ತದೆ. ಗಾಡಿ ಬುಕ್ಕಿಂಗ್ ಆಫೀಸಲ್ಲಿ ಗಾಡಿ ಹತ್ರ ಬಂದು ನಿಲ್ತದೆ. ನಮ್ಮಂಥ ಮುದುಕರು ಹೆಂಗೆ ಹತ್ತಬೇಕು? ಅಪ್ಪ ಹತ್ತಿ ಇಳಿದು ಒಂದು ಭಾಳ ತ್ರಾಸು. 60 ಮೆಟ್ಲವ, ಅಪ್ ಆ್ಯಂಡ್ ಡೌನ್ 120 ಮೆಟ್ಲು ಆಗ್ತದೆ. ಹತ್ತಿ ಕಾಲು ನಮ್ಮಂಥ ಮುದುಕರು ಹೆಂಗೆ ಹೋಗ್ಬೇಕು? 77 ವರ್ಷ ನಮಗೆ. ಮುಂದೆ ಹೆಂಗೆ ನಮ್ಮಂಥ ನಾಳೆ ನೀವು ಮುದುಕರಾಗ್ತೀರಿ, ನಾಳೆ ನಿಮಗೂ ಕೂಡ ತೊಂದರೆ ಆಗುತ್ತೆ ಅಂತ ನಾವು ಈಗಲೇ ಮನವಿ ಕೊಡ್ತೀವಿ. ನಮ್ಗೆ ತೊಂದರೆ ಆಗುತ್ತೆ, ನಾಳೆ ನಿಮಗೆ ತೊಂದರೆ ಆಗಬಾರ್ದು ಅಂತ ಈಗಲೇ ನಾವು ನಿಮಗೆ ಮನವಿ ಕೊಡ್ತಾ ಇದ್ದೀವಿ.
ಬರಲಿಕ್ಕೆ.
ಸಾಕು.
ನಮ್ಮಂತ ವಯಸ್ಕರಿಗೆ ತ್ರಾಸ.
ನೀವು ಹೇಳಿ.
ಹೇಳ್ರಿ.
ಸರ್, ನಮ್ಮ ಸಂಘಟನೆ ಜನಧ್ವನಿ ಜಾಗೃತ ವೇದಿಕೆ ವಾಡಿ ಸಮಿತಿಯಿಂದ ನಾವು ಇವತ್ತು ರೈಲ್ವೆಯ ಸಂಬಂಧಪಟ್ಟಿರ್ತಕ್ಕಂಥ ಸ್ಟೇಷನ್ ಅಸಿಸ್ಟೆಂಟ್ ಮ್ಯಾನೇಜರ್ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ವಿ. ನಮ್ಮ ವಾಡಿ ಜನತೆಯ ಮೂಲ ಬೇಡಿಕೆ ಏನು ಅಂತಂದರೆ, ಇವತ್ತು ವಾಡಿ ನಗರ ಒಂದು ಕಡೆಗೆ, ಸಾರ್ವಜನಿಕರು ಒಂದು ಕಡೆಗೆ ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿದೆ. ಈ ಕಾರಣದಿಂದಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಈಗ ರೈಲ್ವೆ ಸ್ಟೇಷನಿಂದ ಈ ಭಾಗದಲ್ಲಿರ್ತಕ್ಕಂಥ ಹನುಮನ್ ನಗರ ಆಗಿರಲಿ, ಸುಂದರಬಟ್ಟಿ ಆಗಿರಲಿ, ಅಥವಾ ರೈಲ್ವೆ ಸ್ಟೇಷನ್ ಆಗಿರಲಿ, ಈ ಭಾಗದಲ್ಲಿ ವಾಸ ಮಾಡುವಂಥ ರೈಲ್ವೆ ಎಂಪ್ಲಾಯೀಸ್ ಆಗಿರಲಿ, ಅವರೆಲ್ಲರೂ ಕೂಡ ಮಾರ್ಕೆಟಿಗೆ ಬರಬೇಕು ಅಂದರೆ ಇವತ್ತು ಸರಿಯಾದ ರಸ್ತೆನೇ ಇಲ್ಲ. ಹಾಗಾಗಿ ಅವ್ರಿಗೆ ಇವತ್ತೇನು ಸರ್ಕಾರ ಒಂದು ದೊಡ್ಡ ಯೋಜನೆ ಮಾಡಿ ಪ್ಲಾಟ್ಫಾರ್ಮ್ ವಿಸ್ತರಣೆ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಬಹಳ ಮುಖ್ಯ ಬೇಡಿಕೆ ಏನು ಅಂತಂದರೆ, ಅಂಡರ್ ಗ್ರೌಂಡ್ ಒಂದು ಬ್ರಿಡ್ಜ್ ಕೊಡಬೇಕು ನಮಗೆ. ಅಂದರೆ ಒಳಗಡೆ ಒಂದು ಸೇತುವೆ ನಿರ್ಮಿಸಿ ವೆಹಿಕಲ್ಗಳು ಹೋಗಿ ಬರೋದಕ್ಕೆ ಮತ್ತು ಯಾವುದೇ ಎಮರ್ಜೆನ್ಸಿ ಪರಿಸ್ಥಿತಿ ಬಂದಾಗ ಆಂಬುಲೆನ್ಸ್ ಹೋಗುವ ರೀತಿಯಲ್ಲಿ ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಈ
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ.
NICU, ICU, ಒಬ್ಯಾರಿಕ್ ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.